ಇಳಕಲ್ ನಗರದ ಗಂಗೂರಿ ಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ವಿಜಯ ಡ್ಯಾನ್ಸ್ ಅಂಡ್ ಫಿಟ್ನೆಸ್ ಅಕಾಡೆಮಿ ಇಳಕಲ್ ಇವರೊಂದಿಗೆ the dream team Ilkal ಇವರ ಸಂಯುಕ್ತ ಆಶ್ರಯದಲ್ಲಿ ಮಕ್ಕಳ ಬೇಸಿಗೆ ಶಿಬಿರ ಸಮಾರೋಪ ಸಮಾರಂಭ ಹಾಗೂ ರಾಜ್ಯ ಮಟ್ಟದ ಗುಂಪು ನೃತ್ಯ ಸ್ಪರ್ಧೆ ಅದ್ದೂರಿಯಾಗಿ ಕಾರ್ಯಕ್ರಮ ಜರುಗಿತು. ಮಕ್ಕಳ ಬೇಸಿಗೆ ಶಿಬಿರ ಸಮಾರೋಪ ಸಮಾರಂಭವನ್ನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ಅಧ್ಯಕ್ಷತೆ ವಹಿಸಿ ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಗರಸಭೆ ಅಧ್ಯಕ್ಷರು ಸುಧಾರಾಣಿ ಸಂಗಮ್, ಹುನಗುಂದ ಪುರಸಭೆ ಅಧ್ಯಕ್ಷರು ಭಾಗ್ಯಶ್ರೀ ಬಸವರಾಜ್ ರೇವಡಿ, ಗ್ರಾನೈಟ್ ಉದ್ದಿಮೆದಾರರು ವೆಂಕಟೇಶ್ ಬಂಡಿ, ದೀಪಕ್ ರಾಠೋಡ್, ನಗರಸಭೆ ಸದಸ್ಯರು ಸುರೇಶ್ ಜಂಗಲಿ, ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಇಳಕಲ್ ನಿರ್ದೇಶಕರು ಶ್ರೀಮತಿ ಲತಾ ಚಂದ್ರಹಾಸ್ ಹೇರೂರ್, ವಿಜಯ ಡ್ಯಾನ್ಸ್ ಅಂಡ್ ಫಿಟ್ನೆಸ್ ಅಕಾಡೆಮಿ ಅಧ್ಯಕ್ಷರು ವಿಜಯಕುಮಾರ್ ಸಿಂಗಶೆಟ್ಟಿ, ಶ್ರೀಮತಿ ಸವಿತಾ ಚಲವಾದಿ ಸೇರಿದಂತೆ ನಗರದ ಪ್ರಮುಖ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ವೇದಿಕೆ ಮೇಲೆ ಕುಂತಿರ್ತಕ್ಕಂತಹ ಆ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ವಿಜಯ ವಿಜಯಾನಂದ ಎಸ್ ಕಾಶಪ್ಪನವರ್, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ ಹಾಗೂ ಶಾಸಕರು, ಮುಂದಿನ ಮತಕ್ಷೇತ್ರ, ನಮ್ಮ ಸಾಹೇಬರಿಗೆ ಆ, ನಮ್ಮ dance team Vijay dance and fitness ಅಕಾಡೆಮಿಯ ಪರವಾಗಿ, ನಮ್ಮ ಪೇರೆಂಟ್ಸ್ ಪರವಾಗಿ, ನಮ್ಮ ಮುದ್ದು ಮಕ್ಕಳ ಪರವಾಗಿ ಅವ್ರಿಗೆ thank you so much sir, ನಮ್ಮ ಒಂದು ಫಂಕ್ಷನ್ ಬಂದಿದ್ದಕ್ಕೆ. ಆಮೇಲೆ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ನನ್ನ ಎಲ್ಲ ಆ, ಮುಖ್ಯ ಅತಿಥಿಗಳಿಗೆ, ದೀಪಕ್ ಸರ್, ಆ, ವೆಂಕಟೇಶ್ ಬಂಡಿಯವರೇ, ಎಲ್ರಿಗೂ ಆ, ನಾನು welcome. Thank you so much for coming sir. ಮಾತೇ ಬರ್ತಾ ಇಲ್ಲ ನನ್ಗೆ, ಯಾಕಂದ್ರೆ ನಾವು ಎಂಟು ವರ್ಷದಿಂದ ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಬಂದಿದ್ವಿ, ಬಟ್ ಈ ತರ.
ಇಳಕಲ್ ಇತಿಹಾಸದಲ್ಲಿ ಇವತ್ತು ಡ್ಯಾನ್ಸ್ ಅನ್ನೋದನ್ನ ಸೃಷ್ಟಿ ಮಾಡಿ, ಅದು ನಮ್ಮ ಮಕ್ಕಳಿಗೆ ಒಂದು ಡ್ಯಾನ್ಸ್ ಕಲೆ ಕೂಡ ಇದೆ ಅನ್ನೋದನ್ನ ತೋರಿಸಿಕೊಟ್ಟಂತವರು ನಮ್ಮ ವಿಜಯ್ ಸಿಂಗ್ ಶೆಟ್ಟಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಅವರ ತಂಡದ ಎಲ್ಲ ಯುವ ಮಿತ್ರರೇ ಹಾಗೂ ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟವಾಗಿ ಆಯೋಜನೆ ಮಾಡಿ ವಿಶೇಷವಾಗಿ ವಿಶೇಷವಾಗಿ ಮುಂದಿನ ವರ್ಷ ಈ ಕಾರ್ಯಕ್ರಮವನ್ನು ಮಾಡೋಣ. ನಮ್ಮ ವಿಜಯ್ ಶೆಟ್ಟಿ ಇದೇ ರೀತಿ ಮುಂದುವರಿಯಲಿ. ಅವರ ಏನು ವಿಜಯ್ ಡ್ಯಾನ್ಸ್ ಅಕಾಡೆಮಿ ಇನ್ನೂ ಅತ್ಯಂತರವಾಗಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಶುಭಾಶಯಗಳನ್ನು ಕೋರಿ ನನ್ನನ್ನು ಕೂಡ ಇಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡು ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ಎಲ್ಲ ತಂಡದ ಎಲ್ಲರಿಗೂ ವಿಜಯ್ ಸಂಗೀತ ಆದಿಯಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಮತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುವಂತಹ ವಿಶೇಷವಾಗಿ ನಮ್ಮ ದೀಕ್ಷಿತ್ ಅವರು ಬೆಂಗಳೂರಿಂದ ಬಹಳಷ್ಟು ಕಾರ್ಯಕ್ರಮಕ್ಕೆ ಇಳಕಲ್ಲಿಗೆ ಬರ್ತಾರೆ ಅವರು. ಯಾಕಂದ್ರೆ ಅವರಿಗೆ ಒಂದು ಇಳಕಲ್ಲಿ ಬರೋದಂದ್ರೆ ಖುಷಿ ಅವರಿಗೆ. ಯಾಕಂದ್ರೆ ಇಳಕಲ್ ಅಂದ್ರೆ ಇಳಕಲ್ ಮಂದಿಗೆ ಅಷ್ಟು ಹಚ್ಕೊಂಡ್ಬಿಡ್ತಾರೆ ಅವರು. ಅದಕ್ಕೆ ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಉಸ್ತುವಾರಿಯಾದಂತಹ ವಿಜಯ್ ಸಿಂಗ್ ಶೆಟ್ಟಿ ಅವರೇ, ಈ ಕಾರ್ಯಕ್ರಮದಲ್ಲಿ ಪ್ರಪ್ರಥಮವಾಗಿ ಕಾರ್ಯಕ್ರಮಕ್ಕೆ ನನಗೆ ಪೊಲೀಸ್ ಸ್ಟೇಷನ್ಗೆ ಬಂದು ಅನುಮತಿ ಕೋರಲು ಕೇಳಿದರು. ಆಯ್ತಪ್ಪ ನೋಡೋಣ ಅಂತ ಹೋಗಂತ ಕಳಿಸಿದೆ. ಆಮೇಲೆ ಮತ್ತೊಂದು ಸರಿ ಬಂದ, ಆಯ್ತು ಮಾಡೋಣ ಅಂತ ಹೇಳಿದ್ವಿ. ಮುಂದೆ ಆ, ಮತ್ತೆ ಇದು ಅನಿವಾರ್ಯ ಆಯ್ತು ನಮಗೆ ಕಾಶ್ಮೀರ, ಆಮೇಲೆ ನಮ್ಮ ಪ ಇದ್ರದ್ದು ಯಾವ್ದು ನಮ್ಮ ಪಹಲ್ಗಾಮದ ಘಟನೆ ಸಲುವಾಗಿ ಒಂದ್ ಸ್ವಲ್ಪ ಗೊಂದಲದಾಗಿದ್ದೀವಿ, ಕ್ಯಾನ್ಸಲ್ ಮಾಡ್ಬೇಡಪ್ಪ ನೀನು ಅಂತ ಹೇಳಿದೆ. ನಾನು ನಮ್ಮವ್ರು ಹೇಳಿ ಕಳಿಸಿದ್ದೆ, ಈಗ ಅದನ್ನ ಈಗ ಯುದ್ಧ ನಡೆದಿದೆ, ನೀನು ಇದನ್ನ ಮಾಡಬೇಡ, ಕ್ಯಾನ್ಸಲ್ ಮಾಡಬೇಡ ಅಂತ ಹೇಳಿ. ಮತ್ತೆ ಒಂದ್ ಸ್ವಲ್ಪ ಹೊತ್ತು ತಿಳಿ ಆದ ತಕ್ಷಣ ನಮ್ಮ ಸುರೇಶ್ ಜಂಗ್ಲಿ ಅವರಿಗೆ ಹೇಳಿ ಮತ್ತೆ ಕಾರ್ಯಕ್ರಮದ ಅನುಮತಿ ಪಡೆದುಕೊಂಡು ಮುಂದೆ ಕಾರ್ಯಕ್ರಮ ವರ್ಷಕ್ಕೆ ಅವಕಾಶ ಆಯ್ತು. ಆಮೇಲೆ ನನ್ನ ಸಾಹೇಬರ ಭಾಷಣ ಮುಗಿದ್ರೆ ನಾ ಮಾಡಂಗಿಲ್ಲ ಅಂತಂದ್ರೆ ಮೇಡಮ್ ಅವರು ಒಂದ್ ಯಾವ್ದಾರ ಮಾತಾಡ್ರಿ ನೀವು ಅಂತ ಹೇಳಿದ್ರು. ಅದಕ್ಕೆ ನಾನು ಒಂದ್ ಯಾವ್ದು ಮಾತಾಡ್ತೀನಿ. ನಮ್ಮ ವಿಜಯ್ ಸಿಂಗ್ ಶೆಟ್ಟಿ ಅವ್ರದ್ದು ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದಿದೆ. ಯಾಕಂದ್ರೆ ನಮ್ಮ ಇಳಕಲ್ಲದ ಹೆಸರು ಬರ್ಬೇಕಾಗಿತ್ತು ಅಂತಂದ್ರೆ ಇಡೀ ಕರ್ನಾಟಕ.